ಹಾಯ್ ಸ್ನೇಹಿತರೆ, welcome to Krushi Pragati YouTube and Facebook ಪೇಜ್ಗೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ John Deere 5104 ಅನ್ನೋ ಒಂದು 45 HPಯ ಗುಡ್ ಕಂಡೀಷನ್ ಹೊಂದಿರತಕ್ಕಂಥ ಗಾಡಿ ಮಾರಾಟಕ್ಕೆ ತೊಗೊಂಬಂದಿದ್ದೀನಿ. ಯಾರಿಗೆ ಅವಶ್ಯಕತೆ ಇರುತ್ತೋ ಅಂಥವ್ರು ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾದ ಮಾಹಿತಿ ಕೊಡ್ತೇನೆ. ಅದಕ್ಕೆ ಮುಂಚೆ ನಮ್ಮ ಕೃಷಿ ಪ್ರಗತಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಹತ್ರನೂ ಇದೇ ರೀತಿ ಸೆಕೆಂಡ್ ಹ್ಯಾಂಡ್ tractor ಮಾರಾಟ ಮಾಡಬೇಕಂದ್ರೆ ನಮ್ಮ ಕೃಷಿ ಪ್ರಗತಿ ವಾಟ್ಸಪ್ ನಂಬರ್ನ ಸ್ಕ್ರೀನಲ್ಲಿ ಕೊಡ್ತಾ ಇದ್ದೀನಿ ನೋಡಿ. ವಾಟ್ಸಪ್ನಲ್ಲಿ ನಿಮ್ಮ tractor ನ ಫೋಟೋ ಡೀಟೇಲ್ಸ್ ಎಲ್ಲ ಕಳಿಸ್ಕೊಡಿ. ಇದೇ ರೀತಿ ರೈತರಿಗೆಲ್ಲ ತಿಳಿಸ್ತೇವೆ, ಬೇಗನೆ ಸೇಲ್ ಆಗೋ ಚಾನ್ಸ್ ಕೂಡ ಇರುತ್ತೆ ಅಂತ ಹೇಳ್ತಾ ಇನ್ನು ಲೇಟ್ ಮಾಡ್ತೀನಿ ಈ ಒಂದು tractor ನ ಮಾಹಿತಿ ಬರೋಣ. tractor ಬಂದು ಸ್ನೇಹಿತರೆ John Deere 5104 ಅಂತೇಳಿ ಬ್ಲಾಕ್ ಬಾಡಿ ಹೊಂದಿರತಕ್ಕಂಥ ಒಂದು ಗಾಡಿ ಸ್ನೇಹಿತರೆ. ಮಾಡಲ್ ಬಂದು 2011ರ ಮಾಡಲ್ ಸ್ನೇಹಿತರೆ, 2011 ಮಾಡಲ್ ಹೊಂದಿರತಕ್ಕಂಥದ್ದು. ಸಿಂಗಲ್ ಓನರ್, ಫಸ್ಟ್ ಪಾರ್ಟಿ ಆಗಿರ್ತಾರೆ, ತೊಗೊಳ್ಳೋರೆ ಸೆಕೆಂಡ್ ಆಗ್ತಾರೆ ಸ್ನೇಹಿತರೆ. ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಆಗಿದೆ ಸ್ನೇಹಿತರೆ, ಆಲ್ ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಆಗಿರ್ತಕ್ಕಂಥದ್ದು, ಪೇಪರ್ ಎಲ್ಲ. ಇದೊಂದು tractor ನ ಟೈರ್ ಒಂದು 50%ವರೆಗೂ ಟೈರ್ ಗುಡ್ ಕಂಡೀಷನ್ ಇರ್ತಕ್ಕಂಥದ್ದು. ಗಾಡಿ ಬಂದು 45 HP ಗಾಡಿ, John Deere 5104 45 HP ಇದು ಗಾಡಿ. ರನ್ನಿಂಗ್ ಬಂದು ಸ್ನೇಹಿತರೆ 6800 tractor ರನ್ ಆಗಿದೆ ಅಂತ ಓನರ್ ಹೇಳ್ತಿದ್ದಾರೆ ಸ್ನೇಹಿತರೆ. ಇನ್ನು ಓನ್ಲಿ ಇಂಜನ್ ಮಾತ್ರ ಸೇಲ್ಗೆ ಇಟ್ಟಿದ್ದಾರೆ ಸ್ನೇಹಿತರೆ. ಈ ಒಂದು tractor ಜೊತೆಗೆ ಯಾವುದೇ ಅಟ್ಯಾಚ್ಮೆಂಟ್ಗಳು ಇರೋದಿಲ್ಲ, ಓನ್ಲಿ ಇಂಜನ್ ಮಾತ್ರ ಸೇಲ್ಗೆ ಇಟ್ಟಿರ್ತಕ್ಕಂಥ ಗಾಡಿ. ವುಡ್ಡು, ಬಂಪರು, ಸೌಂಡ್ ಸಿಸ್ಟಮ್ ಎಲ್ಲ ಮೇಂಟೆನೆನ್ಸ್ ಮಾತ್ರ ಚೆನ್ನಾಗಿದೆ ಅಂತಲೇ ಹೇಳ್ಬೋದು ಗಾಡಿ. ಇನ್ನು ಗಾಡಿ ಲೊಕೇಶನ್ ಅಂದರೆ ಅವರ ಊರು ಬಂದು ಸ್ನೇಹಿತರೆ ಬಿಜಾಪುರ ಜಿಲ್ಲೆ ಬಸವನ ಬಾಗೇವಾಡಿನಲ್ಲಿ ಮಾರಾಟಕ್ಕಿರ್ತಕ್ಕಂಥದ್ದು. ಬಿಜಾಪುರ ಜಿಲ್ಲೆ ಬಸವನ ಬಾಗೇವಾಡಿಯಲ್ಲಿ ಮಾರಾಟಕ್ಕಿರ್ತಕ್ಕಂಥ ಈ ಒಂದು tractor. ಈ ಒಂದು tractor ನ ಬೆಲೆ ಬಂದು ಸ್ನೇಹಿತರೆ ಓನರ್ ಪ್ರೈಸ್ ಬಂದು 3,30,000 ಹೇಳ್ತಿದ್ದಾರೆ ಸ್ನೇಹಿತರೆ. 3.30 ಹೇಳಿದ್ದಾರೆ, ಫೈನಲ್ ಆಗಿ 3,10,000ಕ್ಕೆ ಬಂದರು ಫೈನಲ್ ಮಾಡಿಕೊಡ್ತಂತ ಹೇಳ್ತಿದ್ದಾರೆ. 3,10,000ಕ್ಕೆ ಕೊಡ್ತಂತ ಓನರ್ ಹೇಳಿದ್ದಾರೆ. ನೋಡಿ, ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು ಅಥವಾ ಫೈನಲ್ ಕೂಡ ಆಗ್ಬೋದು. ಓನರ್ ಜೊತೆ ಮಾತಾಡ್ಕೊಳ್ಳಿ. ಓನರ್ ನಂಬರ್ನ ಕೆಳಗಡೆ ಟೈಟಲಲ್ಲಿ ಲಾಸ್ಟ್ 61 ಅಂತೇಳಿ ನಂಬರ್ ಇದೆ ನೋಡಿ, ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇದೇ ರೀತಿ ಇನ್ನೂ ಒಳ್ಳೆಯ tractor ಜೊತೆಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you friends, thank for watching, bye.